ಇಲ್ಲಿ ಸೇರಿರುವ ಮಾಧ್ಯಮದ ಸ್ನೇಹಿತರಿಗೆ ಜೊತೆ ಇಲ್ಲಿ ಎಲ್ಲರೂ ಬಂದಿಲ್ಲ ಬಟ್ ಹೆಚ್ಚು ಬಂದಿದ್ದಾರೆ ನನ್ನ ಕಲಾವಿದ ತಂಡಕ್ಕೆ ಬಹುತೇಕ ಆ ತಂತ್ರಜ್ಞರ ತಂಡ ಇಲ್ಲಿ ಬಂದಿದೆ ತಂತ್ರಜ್ಞರ ತಂಡಕ್ಕೆ ಆ ಎಲ್ರಿಗೂ ನಾನು ವೆಲ್ಕಮ್ ಹೇಳ್ತೀನಿ ಕೋಟಿ ಸಿನಿಮಾ ಅಂತಲ್ಲ ಸಿನಿಮಾದ ಐಡಿಯಾ ಆ ನನ್ನ ಲೈಫಿಗೆ ಹೇಗ್ ಬಂತು ಅನ್ನೋದನ್ನ ಮೊನ್ನೆ ಅಷ್ಟೇ ಹಂಚ್ಕೊಂಡಿದ್ದೆ ಆ ಒಂದಿನ ಆಕ್ಚುಲಿ ನನಗೆ ನೆನಪಿರೋ ಹಾಗೆ ನಾನು ಒಂದು ಬಸ್ ಹತ್ತಿ ಊರಿಗೆ ಹೋಗ್ತಾ ಇದ್ದಾಗ ಒಂದು ಟ್ರಾಫಿಕ್ ಜಾಮ್ ಅಲ್ಲಿ ಸಿಕ್ಕಾಕೊಂಡಿರೋ ಸಂದರ್ಭದಲ್ಲಿ ನಾನು ಆ ಹಂತದಲ್ಲಿ ಬರಿತಾ ಇದ್ದ ಕತೆಗಳನ್ನು ಇದನ್ನು ವಿಜುವಲ್ ಮೀಡಿಯಂ ಅಲ್ಲಿ ತಗೊಬಂದ್ರೆ ಹೇಗೆ ಅನ್ನೋ ಒಂದು ಥಾಟ್ ಬಂತು ಸಿನಿಮಾ ಅನ್ನೋ ಒಂದು ಕೀಟ ನನಗೆ ಕತ್ಬಿಟ್ಟ ಕ್ಷಣ ಅದು ಅಂಡ್ ಅದು ಒಂದು ಬಹಳ ಮುಖ್ಯವಾಗಿರುವ ಮೂಮೆಂಟ್ ಅಂತ ನನಗೆ ಈಗ ಅನಿಸ್ತಿದೆ ಯಾಕಂದ್ರೆ ಒಂದು ಕಥೆಯನ್ನು ಸಿನಿಮಾದಲ್ಲಿ ಅಥವಾ ದೊಡ್ಡ ಪರದಿಯಲ್ಲಿ ಹೇಳಬೇಕು ಅನ್ನೋ ಒಂದು ಥಾಟ್ ಇಂದಾಗಿ ನನ್ನ ಜೀವನದಲ್ಲಿ ಏನೇನೇನೋ ಆಗ ಸತ್ಯ ಆಯ್ತು ಸತ್ಯ ಹೇಳ್ತೀನಿ ಆ ಕ್ಷಣದವರೆಗೆ ನಾನು ಸಿನಿಮಾವನ್ನ ಬಹಳ ಪ್ರೀ ಬಹಳ ಪ್ಯಾಶನೇಟ್ ಆಗಿ ನೋಡ್ತಾ ಇರ್ಲಿಲ್ಲ ಅಥವಾ ಹೆಚ್ಚು ನನಗೆ ಕನೆಕ್ಷನ್ ಇರ್ಲಿಲ್ಲ ನಾನು ಚಿಕ್ಕವನಿದ್ದಾಗಿಂದ ಸಿನಿಮಾ ನೋಡ್ಕೊಂಡು ಬೆಳೆದವನ್ನಲ್ಲ ಯಾಕೆಂದ್ರೆ ನಮ್ಮ ಊರಲ್ಲಿ ಅಹ್ ಟಿವಿ ಇರ್ಲಿಲ್ಲ ನಮ್ಮ ಮನೆಯಲ್ಲಿ ನಾನು ಬೆಂಗಳೂರಿಗೆ ಬರೋವರೆಗೂ ಟಿವಿ ಇರ್ಲಿಲ್ಲ ಅಹ್ ಎಷ್ಟೋ ಸಂದರ್ಭದಲ್ಲಿ ಎಲೆಕ್ಟ್ರಿಸಿಟಿ ಇರ್ತಾ ಇರ್ಲಿಲ್ಲ ಅಲ್ಲಿ ರೇಡಿಯೋ ಮಾತ್ರ ಇದ್ದು ಸೊ ಆ ತರ ಇದ್ದ ಸಂದರ್ಭ ಸಿನಿಮಾವನ್ನ ನೋಡೋದು ನಮ್ಮ ಊರಲ್ಲಿ ಒಂಥರ ಅಷ್ಟು ಒಳ್ಳೆ ಕೆಲಸ ಅಲ್ಲ ಅನ್ನೋ ಅಭಿಪ್ರಾಯ ತಾಲೂಕು ಅಲ್ಲಿ ಒಂದೇ ಥಿಯೇಟರ್ ಇತ್ತು ಆದ್ರೆ ಹೆಚ್ಚು ಸಿನಿಮಾ ನೋಡಿದ ನನ್ನ ನೆನಪಿಲ್ಲ ಬೆಂಗಳೂರಿಗೆ ಬಂದು ಪತ್ರಕರ್ತ ಕೆಲಸ ಮಾಡ್ತಾ ಇರುವಾಗ ಸ್ಪೋರ್ಟ್ಸ್ ಇರ್ಬೋದು ಪಾಲಿಟಿಕ್ಸ್ ಇರ್ಬೋದು ಇದನ್ನೆಲ್ಲ ಕವರ್ ಮಾಡ್ತಾ ಇರುವಾಗ ಆರಾಮಾಗಿದ್ದೆ ಆದ್ರೆ ಎಲ್ಲವನ್ನು ಕತೆ ರೂಪದಲ್ಲಿ ಹೇಳೋದೊಂದು ಅಭ್ಯಾಸ ಇತ್ತು ನನಗೆ ಅಥವಾ ಬರ್ತಾ ಇದಿಲ್ಲ ಕತೆ ಕತೆ ರೂಪದಲ್ಲಿ ಹೇಳೋದು ಅನ್ನೋದು ನನಗೆ ಒಂಚೂರು ಗೊತ್ತಾದ ಸಂದರ್ಭದಲ್ಲಿ ಕಥೆನ ಆ ದೊಡ್ಡ ಪರದೆಯಲ್ಲಿ ಯಾಕೆ ಹೇಳ್ಬಾರ್ದು ಅನ್ನೋ ಥಾಟ್ ಬಂತು ಮತ್ತು ಆ ಥಾಟ್ ನನ್ನನ್ನ ನನ್ನ ಲೈಫ್ ನ ಆ ಮೇಲೆ ಕೆಳಗೆ ಮಾಡ್ಬಿಡ್ತು ಅಂತ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಆ ಥಾಟ್ ಬಂದ ನಂತರ ಆ ಸರಿಯಾಗಿ ಒಂದು ಒಂದ್ ನೆಮ್ಮದಿಯಲ್ಲಿ ಸಿನಿಮಾದಲ್ಲಿ ಕೋಟಿ ಇರೋ ತರ ಬಹಳ ಆರಾಮಾಗಿ ಓಡಾಡ್ಕೊಂಡು ನೆಮ್ಮದಿಯಾಗಿದೆ ಏನೋ ಸಂಬಳ ಬರೋದು ಬೆಂಗಳೂರಲ್ಲಿ ಇರ್ತೀನೋ ಮುಂದುವರಿಯ್ನೋ ಗೊತ್ತಿರ್ಲಿಲ್ಲ ಊರಿಗೆ ಹೋಗ್ತೀನೋ ಅಥವಾ ನಾನು ಫಾರ್ಮಿಂಗ್ ಮಾಡ್ತಾ ಇದ್ದೆ ಗದ್ದೆ ತೋಟ ನೋಡ್ಕೊತಾ ಇದ್ದೆ ವಾಪಸ್ ಹೋಗಿ ಗದ್ದೆ ತೋಟ ನೋಡ್ಕೋತೀನೋ ಈ ತರ ನನ್ನ ತಲೆಯಲ್ಲಿ ಹೆಚ್ಚು ಆ ಕನಸುಗಳು ಇರಲಿಲ್ಲ ಆದ್ರೆ ಸಿನಿಮಾ ಅನ್ನೋ ವಿಷಯ ನನ್ನ ಲೈಫಿಗೆ ಬಂದ್ ಕೂಡ್ಲೆ ನನ್ನ ಜೀವನ ಮೇಲೆ ಕೆಳಗೆ ಆಗ್ಬಿಡ್ತು ಅಲ್ಲಿಂದ ಮುಂದೆ ಅದು ಬಹಳ ಇದು ಇಪ್ಪತ್ತು ವರ್ಷ ಆಗಿದೆ ಈ ಥಾಟ್ ಬಂದು ಬಟ್ ಏನೇನೋ ಕಾರಣಕ್ಕೆ ಅಂದ್ರೆ ನಾನು ಅದನ್ನು ಚೇಂಜ್ ಮಾಡಿದಷ್ಟು ಅದು ದೂರ ಆಗ್ತಾನೆ ಹೋಯಿತು ಮತ್ತು ಆ ಹಂತದಲ್ಲಿ ನನಗೆ ಸಿನಿಮಾ ಬಗ್ಗೆ ಇದ್ದ ಕಲ್ಪನೆ ಮತ್ತು ಅದು ಬೀಳ್ತಾ ಇದ್ದ ಆ ಅಗಾಧವಾದ ತಿಳುವಳಿಕೆಯನ್ನ ನಾನು ರೂಢಿಸ್ಕೊಳ್ ಅಹ್ ತಗೊಳ್ಳಕ್ಕೆ ಇಷ್ಟು ದೊಡ್ಡ ಜರ್ನಿ ಬೇಕಿತ್ತು ಅಂತ ಅನ್ಸತ್ತೆ ಆ ಹಂತದಲ್ಲಿ ತಲೆಗಳಾಗಿರುವ ಆ ಲೈಫು ನನ್ನ ಎಲ್ಲೆಲ್ಲಿಗೋ ಕರ್ಕೊಂಡೋಯ್ತು ನಾನು ಸಿನಿಮಾ ಪತ್ರಕರ್ತ ಇದೆ ಸಿನಿಮಾಗಳನ್ನ ನಂದೇ ಮಾಡ್ತಾ ಇದ್ದೆ ನಿಮ್ ಜೊತೆಗೆ ಈ ತರದ ಅನೇಕ ಪತ್ರಿಕಾಗೋಷ್ಠಿಗಳಿಗೆ ಬರ್ತಾ ಇದ್ದೆ ಅದ್ ಆದ್ಮೇಲೆ ಸಿನಿಮಾ ಮಾಡೋ ಮೊದಲು ಏನಾದ್ರೂ ಒಂದು ಅಹ್ ವಿಜುವಲ್ ಮೀಡಿಯಾಲ್ ಏನೋ ಮಾಡ್ಬೇಕು ಅಂತ ಆಯ್ತು ಆ ಕಾರಣಕ್ಕೆ ಟಿವಿಯನ್ನ ತಗೊಂಡೆ ಟಿವಿಯನ್ನ ತಗೊಂಡಿದ್ದು ಹೇಗೆ ಅಂದ್ರೆ ನಾನು ಬೆಂಗಳೂರಿಗೆ ಬರ್ಬೇಕು ಅಂತ ಬಸ್ ಹತ್ತಿದವನು ಹುಬ್ಬಳ್ಳಿಯಲ್ಲಿ ಇಳ್ಕೊಂಡೆ ಆ ಟಿವಿ ಹುಬ್ಬಳ್ಳಿ ಅಂತ ಅಂದ್ಕೊಳ್ಳೋದಾದ್ರೆ ಬಹಳ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ ನನಗೆ ಬಹಳ ಇಷ್ಟ ಆಗೋಯ್ತು ಇಳ್ಕೊಂಡಾಗ ಏನೋ ಒಂದ್ ಕೆಲಸ ಕೊಟ್ರು ಯಾರೋ ಅಲ್ಲೇ ಅಂತಂದ್ರು ಅಲ್ಲಿ ಸಿಗೋ ಜನ ಎಲ್ಲ ಬಹಳ ಚೆನ್ನಾಗಿದಾರಲ್ಲ ಅನ್ಸಿ ಅಲ್ಲಿ ಹತ್ತು ವರ್ಷಗಳ ಜರ್ನಿ ಆಗೋಯ್ತು ಅದು ಆಕ್ಚುಲಿ ಬೆಂಗಳೂರು ಬಸ್ ಅನ್ನ ಹತ್ತಬೇಕು ಅನ್ನೋದೇ ಮರೆತು ಹೋಗುವಷ್ಟು ಹುಬ್ಬಳ್ಳಿ ಚೆನ್ನಾಗಿತ್ತು ಅಹ್ ಅಂದ್ರೆ ನಾನು ಹೇಳ್ತಿರೋದು ಟೆಲಿವಿಷನ್ ಅಷ್ಟು ಚೆನ್ನಾಗಿತ್ತು ನನಗೆ ಆದ್ಮೇಲೆ ಅದನ್ನ ಅಲ್ಲಿಂದ ಬಸ್ ಅಹ್ ಬೆಂಗಳೂರಿಗೆ ಬರ್ಲೇಬೇಕು ಅನ್ನೋದೊಂದು ತೀರ್ಮಾನ ಯಾಕೆ ಅಥವಾ ಸಿನಿಮಾಕ್ ಬರ್ಲೇಬೇಕು ಅನ್ನೋ ತೀರ್ಮಾನ ಯಾಕೆ ಬಂತು ಅಂದ್ರೆ ಅಹ್ ಒಂದು ಕನ್ಸಿತ್ತು ಆ ಕನ್ಸಿಂದ ಇಷ್ಟೆಲ್ಲ ಆಯ್ತು ಆ ಇಲ್ಲಿ ನಾನು ನೋಡಿರುವ ಸಂತೋಷ ಇರ್ಬಹುದು ನಾನ್ ನೋಡಿರುವ ಹಣ ಇರ್ಬೋದು ಮಾತಾಡಿರುವ ಜನ ಇರ್ಬಹುದು ವ್ಯಕ್ತಿಗಳಿರ್ಬಹುದು ಅನೇಕರು ನನ್ನನ್ನ ಗೈಡ್ ಮಾಡಿದ್ದಾರೆ ಕೂಡ ಇದೆಲ್ಲವೂ ಅದು ಯಶಸ್ಸಿರಬಹುದು ಅವಮಾನ ಇರ್ಬೋದು ರೋಲ್ ಇರ್ಬೋದು ಟ್ರೋಲ್ ಇರ್ಬೋದು ಎಲ್ಲವೂ ಆಗಿದ್ದು ಆ ಟೆಲಿವಿಷನ್ ನಿಂದ ಆ ಟೆಲಿವಿಷನ್ ಹತ್ತು ವರ್ಷಗಳ ಜರ್ನಿ ಬಹಳ ಆ ತುಂಬ ಕಂಟೆಂಟೆಂಟ್ ಇದ್ದೆ ನಾನು ಬಹಳ ಖುಷಿ ಜರ್ನಿ ಅದು ಹತ್ತು ವರ್ಷ ಆದ ದಿನ ನಾನು ನನ್ನ ಬಾಸಿಗೆ ನಾನು ಆಕ್ಚುಲಿ ಒಂದು ಕಾಲ್ ಮಾಡಿದೆ ಒಂದು ಇಮೇಲ್ ಬರ್ದೆ ಇಲ್ಲ ನಾನು ಬಹುಷ ಇಲ್ಲ ರಿಟೈರ್ ಆಗಿಬಿಡ್ತೀನಿ ಅಂತ ಅನ್ಸ್ತು ನನಗೆ ಕನ್ನಡ ಕನ್ನಡದಲ್ಲಿ ನಾನು ರಿಟೈರ್ ಆಗಿಬಿಡ್ತೀನಿ ಅನ್ನೋ ಅನುಮಾನ ಬಂದಾಗ ಒಂದು ಇಮೇಲ್ ಬರ್ದೆ ಅವರು ಅದನ್ನ ನೋಡಿದ್ರು ಸ್ವಲ್ಪ ಏ ನೀನು ಕೆಲಸ ಮಾಡ್ತಾ ಇರೋರು ಟಿವಿಯಲ್ಲಿ ಟಿವಿ ಮಾಡ್ಕೊಂಡು ಸಿನಿಮಾ ಮಾಡು ಈ ಥರ ಎಲ್ಲ ಸಲಹೆಗಳು ಬಂದವು ಆದರೆ ಕೊನೆಗೆ ನಾನು ಇಲ್ಲ ಸಿನಿಮಾ ಮಾಡಲೇಬೇಕು ಅಂದಾಗ ನನಗೆ ನನ್ನ ಕರೆಸ್ಕೊಂಡು ಮಾತಾಡಿದ್ದು ಆಕ್ಚುಲಿ ಜ್ಯೋತಿ ದೇಶಪಾಂಡೆ ಆಕ್ಚುಲಿ ಇವತ್ತು ಈ ಸಿನಿಮಾ ಏನಾದರೂ ಆಗಿದ್ದಿದ್ರೆ ಅದಕ್ಕೆ ಕಾರಣ ಒಂದೇ ವ್ಯಕ್ತಿ ಅದು ಜ್ಯೋತಿ ದೇಶಪಾಂಡೆ ಆ ಯಾಕೆ ಇದನ್ನು ಅಂದ್ರೆ ಜ್ಯೋತಿ ದೇಶಪಾಂಡೆ ಅವರು ಒಂದು ಜಿಯೋ ಸ್ಟುಡಿಯೋಸ್ ಇಂದ ಅನೇಕ ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ ಇತ್ತೀಚೆಗೆ ಬಂದ ನಾಲ್ಕು ಸಿನಿಮಾಗಳು ಅಂದ್ರೆ ಸೂಪರ್ ಹಿಟ್ ನಾಲ್ಕು ಸಿನಿಮಾಗಳು ಜಿಯೋ ಸ್ಟುಡಿಯೋಸ್ ಇದೆ ಆರ್ಟಿಕಲ್ ತ್ರೀ ಸೆವೆಂಟಿ ಇರ್ಬೋದು ಲಾಭತಾ ರೆಡ್ಸ್ ಇರ್ಬೋದು ಶೇತಾನ್ ಇರ್ಬೋದು ತೇರಿ ಬಾತೋಣ ಇರ್ಬೋದು ಈ ತರ ಅವರು ಹಿಟ್ ಆಫ್ಟರ್ ಹಿಟ್ ಜಿಯೋ ಸ್ಟುಡಿಯೋಸ್ ಕೊಟ್ಟಿದೆ ಜ್ಯೋತಿ ಇನ್ನೇನು ಕೇಳಲಿಲ್ಲ ಸ್ಕ್ರಿಪ್ಟ್ ಓದಿದ್ರು ಮತ್ತು ಸ್ಕ್ರಿಪ್ಟನ್ನ ಒಂದು ಮಟ್ಟಕ್ಕೆ ಅರ್ಥ ಮಾಡ್ಕೊಂಡು ಅವ್ರು ಹೇಳಿದ್ರು ಅಂದೆ ಓಕೆ ಸೊ ನಾನು ಕತೆ ಹೇಳುವವನ್ನ ನಂಬುತ್ತೀನಿ ನೀನ್ ಮಾಡು ಅಂತ ಸೊ ಈ ಒಂದು ಧೈರ್ಯ ಒಬ್ಬ ಕತೆಗಾರನಿಗೆ ಸಿಕ್ಕಿದ್ದು ಅದು ಅದೃಷ್ಟ ಸೊ ನನಗೆ ಅವಕಾಶ ಕೊಟ್ಟರು ಬಿಡ್ತೀಯ ಆಯ್ತು ಜಿಯೋ ಸ್ಟುಡಿಯೋಸ್ ಅನ್ನ ಕರ್ನಾಟಕದಲ್ಲಿ ಸೆಟ್ ಅಪ್ ಮಾಡುವಂತ ನನ್ನ ಜಿಯೋ ಸ್ಟುಡಿಯೋ ಕರ್ಕೊಂಡ್ ಬಂದ್ರು ಇಲ್ಲ ನನಗೆ ಸ್ಟುಡಿಯೋ ಸೆಟ್ ಅಪ್ ಮಾಡೋದಕ್ಕಿಂತ ನಾನು ಸಿನಿಮಾ ಮಾಡಬೇಕು ನನ್ಗೆ ತೀವ್ರವಾಗಿ ಒದ್ದಾಟ ಇದೆ ಸಿನಿಮಾವನ್ನ ಸಿನಿಮಾದ ಮೂಲಕ ಕತೆ ಹೇಳಬೇಕು ಅಂತ ಆ ಒದ್ದಾಟ ನೀವು ಸಪೋರ್ಟ್ ಮಾಡೋದಾದ್ರೆ ಮಾತ್ರ ಮಾಡ್ತೀನಿ ಅಂದಾಗ ಇಲ್ಲ ನೀವು ಮಾಡು ನನ್ನ ನಂಬಿಕೆ ಇದೆ ಅಂತ ನನ್ನ ಸಪೋರ್ಟ್ ಮಾಡಿ ಅವರು ಈ ಸಿನಿಮಾ ಅಲ್ಲದೆ ಕಾರಣ ಆಗಿದ್ದಾರೆ ನಾನು ಇವತ್ತು ಆಕ್ಚುಲಿ ಐ ಸ್ವಲ್ಪ ಓವರ್ ಮಾಡಿದ್ದೀನಿ ಸ್ವಲ್ಪ ಭಾವುಕ ಆಗಿದ್ದೀನಿ ನಾನು ಅವರಿಗೆ ನಾನು ಥ್ಯಾಂಕ್ ಯು ಹೇಳಕ್ ಇಷ್ಟಪಡ್ತೀನಿ ಜ್ಯೋತಿ ವೆರಿ ವೆರ್ ಯು ಆರ್ ರಿಯಲಿ ರಿಯಲಿ ಏನೋ ಸೊ ಐ ಲವ್ ಯು ಏನೋ ಸೊ ಇದು ಮೈ ರಿಸ್ಪೆಕ್ಟ್ ಫ್ರಮ್ ಏನೋ ಸೊ ಇಲ್ಲಿ ಬೆಂಗಳೂರಿಂದ ನನ್ನ ರಿಸ್ಪೆಕ್ಟ್ ನಿಮ್ಗೆ ಯಾಕಂದ್ರೆ ಒಂದು ಕಥೆ ಹೇಳುವ ಆಸೆ ಇರೋದು ದೊಡ್ಡ ವಿಷಯ ಅಲ್ಲ ಆ ಪ್ಯಾಶನ್ ತುಂಬಾ ಜನರ ಇದೆ ಆದ್ರೆ ಆ ಪ್ಯಾಶನ್ ಗುರುತಿಸಿ ಒಬ್ಬರು ಇಲ್ಲ ಮುಂದೋಲ್ ಬೇಕಾಗತ್ತೆ ಒಂದು ಪ್ರೊಡಕ್ಷನ್ ಸಂಸ್ಥೆ ಸಿಕ್ತು ಜಿಯೋ ಸ್ಟುಡಿಯೋ ತರದ ಸಂಸ್ಥೆ ಸಿಕ್ತು ಇದು ತುಂಬಾ ಸಂತೋಷನೂ ಪಟ್ಟೆ ನಾನು ಆದ್ರೆ ಗ್ರೌಂಡ್ ಟೀಮ್ ನನಗೆ ಕಟ್ಟೋದಕ್ಕೆ ಸಾಧ್ಯ ಇರಲಿಲ್ಲ ನಾನು ಸಿನಿಮಾವನ್ನ ಮಾಡಬೇಕು ಅನ್ನೋದನ್ನ ಖುಷಿಪಟ್ಟು ನುಗ್ಬಿಟ್ಟಿದ್ದೆ ಆದ್ರೆ ಗ್ರೌಂಡ್ ನಲ್ಲಿ ಮಾಡೋದಕ್ಕೆ ಬೇಕಾಗಿರುವ ಸಿದ್ಧತೆ ನನ್ನ ಹತ್ರ ಇರಲಿಲ್ಲ ಯಾಕಂದ್ರೆ ಹೊಸದು ಈ ಕಲಿ ಇದನ್ನ ನಾನು ಕಲಿಯೋ ಹಂತದಲ್ಲಿದೆ ಆ ಹಂತದಲ್ಲಿ ನಾನು ಹುಡುಕ್ತಾ ಇದ್ದೆ ಇದೊಂದು ಟೀಮ್ ಕಟ್ಟಬೇಕು ಅನ್ನೋ ಹಂತದಲ್ಲಿ ಆ ಪಾಯಿಂಟ್ ಅಲ್ಲಿ ನನಗೆ ಭೇಟಿಯಾಗಿದ್ದು ಪ್ರಕಾಶ್ ಮಿಲನ ಮಿರನಾ ಪ್ರಕಾಶ್ ಅವರು ನನ್ನ ಈ ಕತೆ ಕೇಳಿದ್ರು ಅವರು ಅಂಡ್ ಅವ್ರಿಗೆ ಕತೆ ಇಷ್ಟ ಆಗಿತ್ತು ಆ ಮತ್ತೆ ನಾನು ಈ ಒದ್ದಾಟ ಅಲ್ಲ ನೋಡಿ ಇಲ್ಲ ನಾನು ಬೇಕಾದ್ರೆ ಈ ಗ್ರೌಂಡ್ ನ ಒಂದು ಪ್ರೊಡಕ್ಷನ್ ನ ತಲೆನೋವನ್ನ ನಾನು ನಿನ್ನಿಂದ ಆಚೆ ತರ್ತೀನಿ ನೀನು ಹೋಗಿ ಸುಮ್ಮನೆ ಸಿನಿಮಾ ಡೈರೆಕ್ಟ್ ಮಾಡ್ಬೇಕು ಯಾವ ತಲೆನೋವು ಇರಬಾರ್ದು ಅದನ್ನ ನಾನ್ ಮಾಡ್ಕೊಡ್ತೀನಿ ಅಂತ ನಿಂತಿದ್ದು ಪ್ರಕಾಶ್ ಹಂಗೆ ವೈಷ್ಣವ್ ಸ್ಟುಡಿಯೋ ಕೋಟಿ ಸಿನಿಮಾಗೆ ಬಂತು ಇದು ಈ ಎಲ್ಲ ವಿಷಯಗಳು ಆಗ್ತಾ ಇರುವಾಗ ನನಗಿನ್ನೂ ಸಖತ್ ಡೌಟ್ ಇದೆ ಮೇ ಬಿ ಧನಂಜಯ ಅವರದೇನೋ ಅವ್ರ ಹತ್ರ ಏನೋ ಒಂದು ಮಠ ಮಂತ್ರ ಏನೋ ಒಂದು ಸ್ಟ್ರಾಟಜಿ ಇದೆ ಅಂತ ನನ್ನ ಅನಿಸಿಕೆ ನನ್ನ ತಲೆ ಅವರೊಂದು ಹುಳ ಅವರು ನನ್ನ ಥಾಟ್ಸ್ ಅನ್ನ ಅವರು ಸ್ವಲ್ಪ ಟ್ವೀಟ್ ಮಾಡಿದ್ದಾರೆ ಅಂತ ನನಗೆ ಇನ್ನೂ ಅನುಮಾನ ಇದೆ ಯಾಕಂದ್ರೆ ಅದೇ ಸಂದರ್ಭದಲ್ಲಿ ಅವರದು ಬಡವಾರ ಆಸ್ಕಲ್ ಸಿನಿಮಾ ರಿಲೀಸ್ ಆಗ್ಬೇಕಾಗಿತ್ತು ಅವರು ಒಂದಿನ ಆಫೀಸಿಗೆ ಬಂದ್ರು ಇನ್ಸ್ಟೆಂಟ್ಲಿ ಒಂದು ಕನೆಕ್ಷನ್ ಆಗೋಯ್ತು ಧನಂಜಯ ಅವರ ಜೊತೆ ಅಂಡ್ ನಾನು ಆಕ್ಚುಲಿ ಈ ಕಥೆಯನ್ನ ಬರೆಯುವಾಗ ಕೋಟಿಯ ಪಾತ್ರವನ್ನ ಬರೆಯುವಾಗ ಯಾವುದೇ ಹಂತದಲ್ಲೂ ಇದನ್ನ ಧನಂಜಯ್ ಅಂತ ಅಂದ್ಕೊಂಡು ಬರೆಯಕ್ಕೆ ಶುರು ಆದ್ರೆ ಆ ಹಂತಲ್ಲಿ ಗೆಳೆತನ ಆಯ್ತು ಸಡನ್ಲಿ ಬರಿತಾ ಬರಿತಾ ಸೀನ್ಗಳಲ್ಲಿ ಧನಂಜಯ್ ಕಾಣ್ತಾ ಶುರು ಆಗ್ಬಿಟ್ರು ಅಂಡ್ ಅವ್ರಿಗೆ ನಾನು ಹೇಳ್ದೆ ನಾನು ಬರೆದಿದ್ದೀನಿ ಹಿಂಗೆ ನೀವು ಬಂದು ಕೇಳಿ ಅಂತ ಅದೊಂದು ಒಂದು ವಾರದಲ್ಲಿ ಅವರು ಅವರು ಸಮಯ ಕೊಟ್ಟರು ಅವ್ರ ಜೊತೆ ವಾಸುಕಿನೂ ಬಂದ್ರು ನಾವು ಎಲ್ಲ ಒಂದು ಕೂತ್ಕೊಂಡು ಒಂದು ನೆರೇಷನ್ ಆಯ್ತು ಮತ್ತು ಅವ್ರಿಗೆ ಎಕ್ಸೈಟ್ ಆಯ್ತು ಅಂಡ್ ನನಗೆ ಧನಂಜಯ್ ಅವರ ಬಗ್ಗೆ ಬಹಳ ಖುಷಿ ಏನು ಅಂದ್ರೆ ಕನ್ನಡದಲ್ಲಿ ಇಷ್ಟು ಸೂಕ್ಷ್ಮ ಮನಸ್ಸನ್ನ ಒಬ್ಬ ನಟನನ್ನ ನಾನು ಆ ನಟನ್ ಜೊತೆ ಕೆಲಸ ಮಾಡ್ತಿದ್ದೀನಿ ಅನ್ನೋದಕ್ಕೆ ಬಹಳ ಖುಷಿ ಪಡ್ತೀನಿ ಯಾಕೆಂದ್ರೆ ಆಕ್ಟರ್ ಅಂಡ್ ನನಗೆ ತುಂಬಾ ಇದ್ದೇನೆ ಮಾಡ್ಕೊಂಡು ಅವ್ರು ನೀವ್ ಯಾವಾಗ ಎಲ್ಲಿ ಸಿದ್ಧತೆ ಮಾಡ್ಕೊತೀರಾ ಧನಂಜಯ ಅಂತ ನನ್ನ ಪ್ರಶ್ನೆ ಇದೆ ಯಾಕಂದ್ರೆ ಅವರು ಸೆಟ್ಟಿಗೆ ಬರುವಾಗ ಅವರು ಸ್ಕ್ರಿಪ್ಟ್ ಓದಿದಾರ ನಾನು ಹೇಳಿ ಕೇಳಿಸ್ಕೊಂಡಿದಾರ ನಾನು ಕ್ಯಾರಾಮ ಹೋಗಿ ಹೇಳಿದ್ದನ್ನ ಅವ್ರು ಫೋನ್ ನಲ್ಲಿ ಇರ್ತಾರೆ ಯಾರೋ ಪೊಲಿಟಿಷಿಯನ್ ಕಾಲ್ ಮಾಡ್ತಾರೆ ಯಾರೋ ಊರಿನ ಕಾಲ್ ಮಾಡ್ತಾರೆ ಸೊ ಅದ್ರಲ್ಲಿ ಇರ್ತಾರೆ ಅವರು ಹಾ ಸಂಜೆ ಏಳು ಗಂಟೆ ಬರ್ತೀನಿ ಅಂತಾರೆ ಸೊ ನಿನ್ನ ಏಳು ಗಂಟೆಗೆ ಬೇರೆ ಶಾರ್ಟ್ಸ್ ಇದ್ರೆ ನಾನು ಇಲ್ಲಿಗೆ ಹೋಗಿ ಬಂದು ಒಂದು ಬಂದ್ಬಿಡ್ತೀನಿ ಅಂತಾರೆ ನಾನ್ ಇದು ಯಾವ ತರ ನಾನ್ ಧನಂಜಯ ಬಹಳ ಬಹಳ ಇಂಟೆನ್ಸ್ ಯೋಚನೆ ಮಾಡಿ ಆಕ್ಟ್ ಮಾಡುವ ವ್ಯಕ್ತಿ ಅಂತ ಅನ್ಕೊಂಡ್ರೆ ಧನಂಜಯ ಹಿಂಗಿರಲ್ಲ ಅಂತ ನನ್ಗೆ ಒಂದೇ ದಿನ ಸ್ವಲ್ಪ ಗಾಬರಿನೆ ಬಿದ್ದಿದ್ದೆ ನಾನು ಆದ್ರೆ ನನ್ಗೆ ಒಂದ್ ವಿಷಯ ಅರ್ಥ ಆಯ್ತು ಅವರ ಪ್ರಿಪರೇಷನ್ ರೀತಿಯೇ ಇದು ಅಂತ ಯಾಕಂದ್ರೆ ಅವರು ಅನ್ನ ನಾವು ಸಿನಿಮಾಗೆ ಹೋಗೋ ಮೊದಲು ಇಪ್ಪತ್ ಸರಿ ಅವರು ದೊಡ್ಡದಾಗಿ ಅವರ ಪಾತ್ರದ ಎಲ್ಲ ಡೈಲಾಗ್ ಗಳನ್ನ ಒಪ್ಪಿಸಿದ್ದಾರೆ ಅಂದ್ರೆ ಬೇರೆ ಬೇರೆ ತರ ಅಷ್ಟು ಡೆಡಿಕೇಶನ್ ಇಂದ ಅವರು ಫಸ್ಟ್ ಕೆಲಸ ಮಾಡಿದ್ರು ಅದನ್ನ ಅವರಿಗೆ ಸೆಟ್ಟಿಗೆ ಹೋದಾಗ ಅವ್ರಿಗೆ ಏನು ಕೆಲಸ ಇರಲಿಲ್ಲ ಆಕ್ಚುಲಿ ಹಾಗಾಗಿ ಅವರು ಬೇರೆದೆಲ್ಲ ಮಾಡಿಕೊಂಡು ಕೂಡ ಶಾರ್ಟಿಗೆ ಬಂದ್ರೆ ಇಮಿಡಿಯೇಟ್ಲಿ ಒಂದು ಬದಲಾವಣೆ ಕೇಳಿದ್ರು ಅಷ್ಟೇ ಇಮಿಡಿಯೇಟ್ಲಿ ಅವರಿಗೆ ಕೊಡಕ್ಕೆ ಸಾಧ್ಯ ಆಗ್ತಾ ಇತ್ತು ನನಗೆ ಬಹಳ ಖುಷಿ ಇದೆ ಈ ಸಿನಿಮಾ ನೋಡಿದ್ಮೇಲೆ ನೀವೆಲ್ಲ ಹೇಳ್ತೀರಾ ಅಹ್ ಒಳಗಡೆ ಇಷ್ಟು ಅದ್ಭುತವಾಗಿರುವ ಆಕ್ಟರ್ ಅಹ್ ಇದಾನೆ ಅಂತ ಜೊತೆಗೆ ಇನ್ನೂ ಒಂದು ಅನ್ಸೋದೇನು ಧನಂಜಯ ಅವರ ಒಂದು ಡಾಲಿ ಇಮೇಜ್ ಏನಿದೆ ಅದೇನೋ ಇದು ಅಪೋಸಿಟ್ ಸಿನಿಮಾ ಅಂತ ಅನ್ಕೋತೀನಿ ನಾನು ಡಾಲಿ ಇಮೇಜ್ ಗೆ ಆದ್ರೆ ಅದು ಒಂದೇ ದಿನ ನನಗೆ ಗೆಲ್ಲತ್ತೆ ಅಂತ ಯಾಕೆ ಅನಿಸ್ತು ಅಂದ್ರೆ ನೀವು ಬೇಕಿದ್ರೆ ನೋಡಿ ಈ ಸಿನಿಮಾದಲ್ಲಿ ನೀವು ಖಂಡಿತ ಧನಂಜಯ್ ಅವರ ಒಂದು ಸ್ಮೈಲ್ ಇದೆ ಅವ್ರು ರೀಡಿಂಗ್ ಮಾಡುವಾಗ ನಮಗೆ ಒಂದು ಸ್ವಲ್ಪ ಸ್ಮೈಲ್ ಜೊತೆ ಇದನ್ನ ಓದಬಹುದು ಅಂತ ಕೇಳಿದ್ವಿ ನಾವು ಅಂಡ್ ಒಂದು ಸ್ಮೈಲ್ ಕೊಟ್ಟು ಅದನ್ನ ಓದೋಕ್ ಶುರು ಮಾಡಿದ್ರು ಅವ್ರ ಡೈಲಾಗ್ ಅನ್ನ ಅವತ್ತೆ ಅನ್ಸ್ಬಿಟ್ಟು ಯಾರು ಧನಂಜಯ ಅವರ ಸ್ಮೈಲ್ ಬಗ್ಗೆ ಗಮನನೆ ಕೊಟ್ಟಿಲ್ಲ ಇಲ್ಲಿವರೆಗೆ ಅಂತ ಸೊ ಬಹುಶಃ ಅವರಿಗೆ ಬಂದಿರುವ ಪಾತ್ರಗಳು ಹಾಗೆ ಇದ್ವು ಅಂತ ಅನ್ಸುತ್ತೆ ಬಟ್ ಅದು ಒಂದು ಬ್ಯೂಟಿಫುಲ್ ಆಗಿ ಕೂಡ ಬಂತು ಧನಂಜಯ್ ಅವರಿಗೆ ನಾವು ಒಪ್ಕೊಂಡ್ರು ಅದ್ಭುತವಾಗಿರುವ ಪರ್ಫಾರ್ಮೆನ್ಸ್ ಅವ್ರು ಕೊಟ್ಟಿದ್ದಾರೆ ಈ ನಮ್ಗೆ ಅಂಡ್ ಇನ್ನೂ ಒಂದು ಇಲ್ಲಿ ನಾನು ಹೇಳಲೇಬೇಕು ಸಿನಿಮಾ ಎಂಬತ್ತೈದು ದಿನ ನಾವು ಶೂಟ್ ಮಾಡಿದೀವಿ ಸಿನಿಮಾ ಚಿತ್ರೀಕರಣ ಮುಗಿದಿದೆ ಇಲ್ಲಿ ಯಾರೋ ಒಬ್ರು ನನಗೆ ಕೇಳಿದ್ರು ಯಾವಾಗಿಂದ ಚಿತ್ರೀಕರಣ ಶುರು ಅಂತ ಸೊ ನಾನು ಸಿನಿಮಾ ಚಿತ್ರೀಕರಣವನ್ನು ಮುಗಿಸಿದೀನಿ ಸಿನಿಮಾ ರೆಡಿ ಇದೆ ಸಿನಿಮಾ ರಿಲೀಸ್ಗೆ ರೆಡಿ ಇದೆ ಅಂದ್ರೆ ಪೋಸ್ಟ್ ಪ್ರೊಡಕ್ಷನ್ ಕೂಡ ಮಿಕ್ಸಿಂಗ್ ಅಷ್ಟು ಕಂಪ್ಲೀಟ್ ಆಗಿ ಇದು ಮುಗಿದಿದೆ ಯಾಕೆಂದ್ರೆ ಇಲ್ಲಿವರೆಗೆ ಸುದ್ದಿ ಮಾಡುವ ಉದ್ದೇಶ ಯಾಕೆಲ್ಲ ಅಂದ್ರೆ ಒಂದು ಸಿನಿಮಾ ಎಷ್ಟು ಪವರ್ಫುಲ್ ಆಗಿ ಬಂದಿದೆ ಅನ್ನೋದನ್ನ ಒಂಚೂರು ನನಗೆ ಒಂದು ಕಾನ್ಫಿಡೆನ್ಸ್ ತಗೋಬೇಕಾಗಿತ್ತು ನಾನು ಆ ಸಿನಿಮಾವನ್ನ ನೋಡಿ ಕಾನ್ಫಿಡೆನ್ಸ್ ತಗೋಬೇಕಾಗಿತ್ತು ಆ ಒಂದು ಕಾರಣಕ್ಕೆ ಆ ಈ ಇಷ್ಟು ದಿನ ನಾವು ಈ ಸಿನಿಮಾ ಬಗ್ಗೆ ಏನು ಮಾತಾಡ್ಲಿಲ್ಲ ಆದ್ರೆ ಇವತ್ತು ಅದನ್ನ ಮಾತಾಡೋ ಸಂದರ್ಭ ಇವತ್ತು ನಿಮ್ಗೆ ಆ ಎರಡು ನಿಮಿಷದ ವಿಜುವಲ್ ಅನ್ನು ನಾನು ತೋರಿಸ್ತೀನಿ ಮತ್ತು ಸಿನಿಮಾದ ಒಂದು ಝರತ್ ನಿಮ್ಗೆ ಸಿಗತ್ತೆ ಅಂತ ಅನ್ಕೋತೀನಿ ನೋಡೋ ಟೈಮ್ ನಾವು ಆ ಟೀಸರು ಆತ್ರೆ ಐದು ಗಂಟೆಗೆ ಅಂತ ಇರೋದು ನನಗೂ ಇವತ್ತಾಗಿದೆ ಸೊ ಅದಕ್ಕೂ ಆ ಮೊದಲು ನಾನು ಈ ಅಹ್ ಪತ್ರಿಕಾ ಮಿತ್ರ ಜೊತೆ ಮತ್ತು ಉಳಿದವ್ರ ಜೊತೆ ಒಂದು ಮಾತುಕತೆ ಮಾಡೋಣ ಅಂತ ಯಾಕೆ ಅನಿಸ್ತು ಅಂದ್ರೆ ಇದೊಂದು ಲೀಡ್ ಅಪ್ ಇದ್ರೆ ಈ ಎಫರ್ಟ್ ನಿಮ್ಗೆ ಬೆಟರ್ ಅರ್ಥ ಆಗ್ಬಹುದು ನಿಮ್ಗೆ ಹೆಚ್ಚು ಚೆನ್ನಾಗಿ ಕಮ್ಯುನಿಕೇಟ್ ಆಗ್ಬಹುದು ಅನ್ನೋ ಕಾರಣಕ್ಕೆ ಇದನ್ನ ಮಾಡ್ತಾ ಇದ್ದೀನಿ ಸೊ ಸರ್ ಅದಕ್ಕೂ ಮುಂಚೆ ಒಂದು ಕ್ವೆಶನ್ ಇದೆ ಸರ್ ಸೊ ಜಿಯೋ ಸ್ಟುಡಿಯೋಸ್ ಕನ್ನಡ ಹೆಡ್ ಆದಂತ ನೀವರು ನೀವು ಈಗ ರೈಟರ್ ಹಾಗೂ ಡೈರೆಕ್ಟರ್ ಆಗಿ ಕಾಣಿಸ್ಕೊಂಡಿದ್ದೀರಾ ಸರ್ ಈಗಾಗಲೇ ನೀವ್ ನೋಡಿರ್ತೀರಾ ಯುಗಾದಿ ಹಬ್ಬದ ದಿನ ಪೋಸ್ಟರ್ ರಿಲೀಸ್ ಆಗತ್ತೆ ಐ ತಿಂಕ್ ಟೈಟಲ್ ಫಸ್ಟ್ ಟೈಮ್ ನಾವೆಲ್ಲ ಟೈಟಲ್ ಕೇಳ್ತೀವಿ ಕೋಟಿ ಅನ್ನೋ ಟೈಟಲ್ ಜೊತೆ ಒಂದು ಫಸ್ಟ್ ಲುಕ್ ನೀವೇ ನೋಡ್ತಾ ಇದ್ದೀರಾ ನಮ್ಮ ಡಾಲಿ ಅವರು ಎಷ್ಟು ಅದ್ಭುತವಾಗಿ ಕಣ್ಣಲ್ಲೇ ಮಾತಾಡಿಸ್ತಾ ಇದಾರೆಲ್ಲ ಅಂತ ಸರ್ ಅದಕ್ಕೂ ಮುಂಚೆ ಕೌಂಟ್ ಡೌನ್ ಸ್ಟಾರ್ಟ್ ಆಗುತ್ತೆ ಒನ್ ಡೇ ಟು ಗೋ ಟೂ ಡೇ ಟು ಗೋ ತ್ರೀ ಡೇಸ್ ಟು ಗೋ ಅಂತ ಅದನ್ನು ತುಂಬಾ ವಿಭಿನ್ನವಾಗಿ ಬಿಟ್ಟಿದ್ದೀರಾ ಸರ್ ಗಳು ಸೊ ಅದ್ರ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ ಸರ್ ಹೆಂಗ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಇದು ಐಡಿಯಾ ಇಲ್ಲದೆ ಇರುವಾಗ ಏನು ಐಡಿಯಾ ಬಂತು ಅದನ್ನ ಮಾಡಿರೋದು ಇದನ್ನ ಅಂದ್ರೆ ಕೋಟಿ ಅನ್ನೋ ಟೈಟ್ಲ್ ಬಂದಿದ್ದನ್ನ ಹೇಳ್ತೀನಿ ಆಕ್ಚುಲಿ ಆ ಪಾಯಿಂಟ್ ಅಲ್ಲಿ ಇದನ್ನ ಬರೀತಾ ಇದ್ವಿ ಒಂದು ಆ ಹೆಸರು ಬೇಕು ನನಗೆ ಅದು ಸುಲಭವಾಗಿರ್ಬೇಕು ಹೇಳೋದಕ್ಕೆ ಬಹಳ ಆರಾಮಾಗಿ ಹೇಳಕ್ ಆಗ್ಬೇಕು ಎಲ್ಲರಿಗೂ ಅರ್ಥ ಆಗ್ಬೇಕು ಒಂದಕ್ಕಿಂತ ಹೆಚ್ಚು ಮೀನಿಂಗ್ ಇರಬೇಕು ಆ ಟೈಟ್ಲಿಗೆ ಮತ್ತು ಅದು ನನ್ನ ಸಿನಿಮಾವನ್ನ ಸಮರೈಸ್ ಮಾಡ್ಬೇಕು ಒಂದು ಸಾರಾಂಶವನ್ನ ಅದು ಹೇಳಬೇಕು ಇದು ನನಗೆ ಇದ್ದ ಉದ್ದೇಶ ಆ ಬಹಳ ಒದ್ದಾಡ್ತಾ ಇದೆ ಮುನ್ನ ಅಂತ ಹೆಸರಿಟ್ಟಿದ್ದೆ ಆ ಬಾಬು ಅಂತ ಹೆಸರಿಟ್ಟಿದ್ದೆ ಈ ಹೀರೋಗೆ ಅವಾಗಿಂದ ನನಗೆ ಬಂದಿರಲಿಲ್ಲ ಈ ತರ ಅಹ್ ಇಪ್ಪತ್ತು ಹೆಸರುಗಳನ್ನು ನಾನು ಈ ಸಿನಿಮಾದ ಸೆಂಟ್ರಲ್ ಕ್ಯಾರೆಕ್ಟರ್ ಗೆ ಟ್ರೈ ಮಾಡಿದ್ದೆ ಆದ್ರೆ ಯಾವ ಯಾವ ಹೆಸರು ಕೂಡ ನನಗೆ ಕನ್ವಿನ್ಸಿಂಗ್ ಅಂತ ಅನಿಸ್ತಿರ್ಲಿಲ್ಲ ಒಂದಿನ ಸುಮ್ನೆ ನಾನು ಏನೋ ಮಾಡ್ತಾ ಇರುವಾಗ ನಮ್ಮನೆ ವಾಟರ್ ಪ್ಯೂರಿಫೈಯರ್ ಹಾಳಾಯ್ತು ವಾಟರ್ ಪ್ಯೂರಿಫೈಯರ್ ಹಾಳಾಯ್ತು ನಾನು ಕಾಲ್ ಮಾಡಿದ್ರೆ ಯಾರೋ ಒಬ್ಬ ಪ್ಯೂರಿಫೈಯರ್ ರಿಪೇರಿ ಅವನು ಬಂದ ಅವನು ಅಂಡ್ ನನಗೆ ಅವನಿಗೆ ಒಂದ್ ಸಣ್ಣ ಆ ಇಡೀ ಮಾತುಕತೆಯಲ್ಲಿ ಆ ಒಂದ್ ಸಣ್ಣ ಕನೆಕ್ಷನ್ ಆಯ್ತು ಅವನು ಅದು ಇಲ್ಲ ಸರ್ ಇದು ನೀವು ಫಿಲ್ಟರ್ ಹಿಂಗಾಕಿಲ್ಲ ಹಂಗಾಕಿಲ್ಲ ಇದಕ್ಕೆ ಇನ್ನೂರು ರೂಪಾಯಿ ಆಗುತ್ತೆ ಇದಕ್ಕೆ ಒಂಬೈನೂರು ರೂಪಾಯಿ ಆಗುತ್ತೆ ಈ ತರ ಅವನು ಲಿಸ್ಟ್ ಕೊಡ್ತಾ ಹೋದ ಸೊ ಸುಮಾರು ಮೂರ್ ಸಾವಿರದ ಐನೂರು ರೂಪಾಯಿವರೆಗೆ ಅದು ಬಿಲ್ ಆಯ್ತು ಒಂದು ಅರ್ಧ ಮುಖಾ ಗಂಟೆ ನನಗೆ ಈ ಮೂರ್ ಸಾವಿರದ ಐನೂರು ರೂಪಾಯಿ ಅವನು ನಿಜವಾಗ್ಲೂ ಅಷ್ಟೇ ಆಯ್ತಾ ಇದಕ್ಕೆ ತುಂಬ ಇವ್ ಸುಮ್ಮನೆ ನನಗೆ ಬಿಲ್ ಹಾಕೊಂಡು ಹೋಗ್ತಿದ್ದೀನಿ ಅಂತ ಒಂದು ಡೌಟ್ ಆಯ್ತು ಅಂಡ್ ನಾನು ಆ ಕನ್ಫ್ಯೂಷನ್ ಎಲ್ಲ ಇದ್ದೆ ಮತ್ತೆ ಕೇಳಿದೆ ನಿನ್ ಹೆಸರು ಏನು ಎಲ್ಲಿ ಆ ಕಂಪನಿಯಿಂದ ಬಂದಿರೋದ ಅಥವಾ ಅಂತ ಅವ್ನು ಹೇಳದ ಇಲ್ಲ ಸರ್ ನನ್ನ ಹೆಸರು ಕೋಟಿ ಅಂತ ಕೋಟೀಶ್ವರ ನನ್ನ ಹೆಸರು ಕೋಟಿ ಅಂತ ನನ್ನ ಹೆಸರು ನಾನು ಕಂಪನಿಯಲ್ಲೇ ಕೆಲಸ ಮಾಡೋದು ಅಂಡ್ ಅದು ಆದ್ಮೇಲೆ ನಾನು ಒಂದ್ ಜೊತೆ ಆಕ್ಚುಲಿ ಬಾರ್ಗೇನ್ ಮಾಡೋಣ ಅಂತಿದ್ದೆ ಏ ಒಂದ್ ಎರಡು ಮೂರು ಸಾವಿರ ಮಾಡ್ಕೊ ಬಟ್ ನೀ ಕೋಟಿ ಅಂತ ಅವ್ನು ಹೇಳಿದ ಕೂಡ ನನ್ನ ಕೈ ಕೊಟ್ಟೆ ನಾನು ಏನಕ್ಕೆ ಸರ್ ಏನ ಏನಾಯ್ತು ಅಂತ ಇಲ್ಲ ಇಲ್ಲ ಬಿಡು ಐದು ಮೂರುವರೆ ಸಾವಿರ ತಗೋ ಅಂತ ಸೊ ಯಾಕೆ ಅಂತ ಕೇಳ್ದ ಇಲ್ಲ ಏನೋ ಸಾಲ್ವ್ ಆಯ್ತು ಅಂತ ಇವತ್ತು ನಾನು ಹೇಳ್ಕೊತಾ ಇದ್ದೀನಿ ಇದನ್ನ ಆ ವಾಟರ್ ಪ್ಯೂರಿಫೈಯರ್ ನ ಹುಡುಗ ಕೋಟಿ ನನಗೆ ನಾನು ಇಪ್ಪತ್ತು ಇಪ್ಪತ್ತೈದು ದಿನಗಳಿಂದ ಒದ್ದಾಡ್ಕೊಂಡು ತಲೆ ಕೆಡಿಸ್ಕೊಂಡು ಹುಡುಕ್ತಾ ಇದ್ದಂತಹ ಒಂದು ಹೆಸರನ್ನ ಕೊಟ್ಟಿದ್ದಾನೆ ಹಿಂಗೆ ನಮ್ಮ ಜೀವನದ ಪ್ರತಿ ಹಂತದಲ್ಲಿ ನಮ್ಗೆ ಕತೆಗಳು ಸಿಗತ್ತೆ ಪಾತ್ರಗಳು ಸಿಗತ್ತೆ ಹೆಸರುಗಳು ಸಿಗತ್ತೆ ಅನುಭವಗಳು ಸಿಗತ್ತೆ ಅದನ್ನೆಲ್ಲ ಜೋಡಿಸ್ಕೊಂಡು ತಗೋಬಂದು ನಾವು ಸಿನಿಮಾ ಮಾಡಿರ್ತೀವಿ ಇದು ಕತೆ ಹೇಳಿರ್ತೀವಿ ಸಿನಿಮಾ ಆಗಿದೆಯೋ ಇಲ್ವಾ ನೀವು ಹೇಳ್ಬೇಕು ಕತೆ ಹೇಳಿರ್ತೀವಿ ಹಾಗಾಗಿ ಆ ಕತೆ ಹೇಳುವ ವಿಷಯಕ್ಕೆ ಈ ಸಣ್ಣ ಸಣ್ಣ ವಿಷಯ ಕಾರಣ ಆಗಿರೋದ್ರಿಂದ ನಾನು ಅದ್ರ ಬಗ್ಗೆ ನನಗೆ ನೀವು ಯಾವ್ದ್ರ ಬಗ್ಗೆ ಕೇಳಿದ್ರು ಕತೆ ಇದೆ ನನ್ನ ಹತ್ರ ಸೊ ಅಂಡ್ ಸುಳ್ಳು ಅಲ್ಲ ಅದು ನಿಜ ನನ್ನ ಜೀವನದಲ್ಲಿ ನಡೆದಿರೋದು ಅದನ್ನ ಬರ್ಕೊಂಡು ಹೋಗೋಣ ಅಂತ ಅನಿಸ್ತು ಅದ್ ನಿಮ್ಗೆ ಲೈಕ್ ಆಗಿದೆ ಅಂತ ತಿಳಿದು ಖುಷಿ ಆಯ್ತು ನಾವು ವಿ ಕ್ಯಾನ್ ರಿಯಲಿ ಗೋ ಫಾರ್ ಟೀಸರ್ ಅಂಡ್ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲ ಇಲ್ಲಿಗೆ ಬಂದಿದ್ದಕ್ಕೆ ಟೀಸರ್ ನೋಡಿ ಅದಾದ್ಮೇಲೆ ಮಾತುಕತೆ ಮುಂದುವರಿಸೋಣ ಥ್ಯಾಂಕ್ ಯು ಸೊ ಈಗ ನಾವೆಲ್ಲ ಕಾತರಿಂದ ಕಾಯ್ತಿರುವಂತಹ ಸಮಯ